Athani sugars limited ಕಾರ್ಖಾನೆಯ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಶ್ರೀಮಂತ ತಾತ್ಯ ಪಾಟೀಲ್ ಅವರ ಅರವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ದಿನಾಚರಣೆಯ ನಿಮಿತ್ತ ಶ್ರೀಮಂತ ಪಾಟೀಲ್ ಫೌಂಡೇಶನ್ ವತಿಯಿಂದ ಉಚಿತ ಮಹಾ ಆರೋಗ್ಯ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರವನ್ನ ಬುಧವಾರ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಸ್ಥಳ ಅಥಣಿ ಶುಗರ್ಸ್ ಲಿಮಿಟೆಡ್ ಕಾರ್ಖಾನೆಯ ಆವರಣ ಕೆಂಪವಾಡದಲ್ಲಿ ಏರ್ಪಡಿಸಲಾಗಿದೆ. ನೇತ್ರ ತಪಾಸಣೆ, ಕಣ್ಣಿನ ನಂಬರ್ ತಪಾಸಣೆ ಹಾಗೂ ಚಸ್ಮಾ ಉಚಿತ, ಅತ್ಯಾಧುನಿಕ ಯಂತ್ರಗಳ ಮೂಲಕ ಕಣ್ಣಿನ ಪರದೆ ತಪಾಸಣೆ, ಮೋತಿಬಿಂದು ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಉಚಿತ ಶಸ್ತ್ರಚಿಕಿತ್ಸೆ ನೀಡಲಾಗುವುದು. ಉಚಿತ ಆರೋಗ್ಯ ಸೌಲಭ್ಯಗಳು, ಹೃದಯ ಸಂಬಂಧಿತ E C G, angiography, angioplasty, bypass surgery, kidney stone, ಕೀಲು ನೋವು ಹಾಗೂ ಇತ್ಯಾದಿ ಕಾಯಿಲೆಗಳಿಗೆ ಉಚಿತ ಚಿಕಿತ್ಸೆ. ಸಾಮಾನ್ಯ ತಪಾಸಣೆ, ಬಿಪಿ, ಶುಗರ್, ಹಿಮೋಗ್ಲೋಬಿನ್, ಕೆಮ್ಮು ಮತ್ತು ನೆಗಡಿ, ಜ್ವರ ತಪಾಸಣೆ ಹಾಗೂ ಔಷಧಿಗಳನ್ನು ನೀಡಲಾಗುವುದು. ಸೂಚನೆಗಳು: ಈ ಮಹಾ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ ತೆಗೆದುಕೊಂಡು ಬರಬೇಕಾಗಿ ವಿನಂತಿ. ಆಯೋಜಕರು ಶ್ರೀ ಶ್ರೀಮಂತ ಪಾಟೀಲ್ ಫೌಂಡೇಶನ್ ಮತ್ತು ನಂದಾದೀಪ ಕಣ್ಣಿನ ಆಸ್ಪತ್ರೆ ಹಾಗೂ ಸಿನರ್ಜಿ ಆಸ್ಪತ್ರೆಯ ಖ್ಯಾತ ವೈದ್ಯಾಧಿಕಾರಿಗಳ ಸಂಯುಕ್ತಾಶ್ರಯದಲ್ಲಿ ಸೂಕ್ತ ಚಿಕಿತ್ಸೆಗಳನ್ನು ನೀಡಲಾಗುವುದು. ದಾನದಲ್ಲೇ ಶ್ರೇಷ್ಠ ದಾನವಾದ ದಾನ ರಕ್ತದಾನ. ಒಂದು ರಕ್ತದ ಹನಿ ಅನೇಕ ಜೀವಿಗಳಿಗೆ ಸಂಜೀವಿನಿ. ರಕ್ತದಾನ ಶಿಬಿರದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ. ರಕ್ತದಾನ ಮಾಡಿದ ಎಲ್ಲಾ ದಾನಿಗಳಿಗೆ ಆಕರ್ಷಕ ಬಹುಮಾನವನ್ನ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಮೂರು ಮೂರು ಎಂಟು ಮೂರು ಐದು ಸೊನ್ನೆ ಒಂದು ಸೊನ್ನೆ ಸೊನ್ನೆ, ಏಳು ಆರು ಎರಡು ಐದು ಸೊನ್ನೆ ಒಂಬತ್ತು ಆರು ನಾಲ್ಕು ಐದು ಎರಡು, ಒಂಬತ್ತು ಒಂಬತ್ತು ಸೊನ್ನೆ ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಎರಡು ಆರು, ಒಂಬತ್ತು ಏಳು ನಾಲ್ಕು ಸೊನ್ನೆ ಎಂಟು ಎಂಟು ಐದು ನಾಲ್ಕು ಸೊನ್ನೆ ಸೊನ್ನೆ, ಒಂಬತ್ತು ಏಳು ನಾಲ್ಕು ಒಂದು ಆರು ಐದು ಎರಡು ಏಳು ಆರು ಆರು, ಏಳು ಆರು ಎರಡು ನಾಲ್ಕು ಒಂಬತ್ತು ಒಂಬತ್ತು ಎರಡು ನಾಲ್ಕು ನಾಲ್ಕು ಏಳು. ಸರ್ವರಿಗೂ ಹಾರ್ದಿಕ ಸ್ವಾಗತ.